ಇನ್ನು ಸೇನೆಯ ಒಂದು ಯಶಸ್ವಿ ಕಾರ್ಯಾಚರಣೆ ಏನಿದೆ, ಆಪರೇಷನ್ ಸಿಂಧೂರ್ ಯಶಸ್ವಿಯಾದಂತಹ ಹಿನ್ನೆಲೆಯಲ್ಲಿ ರಾಜ್ಯದ ಧಾರ್ಮಿಕ ದತ್ತಿ ಇಲಾಖೆಯ ಅಂಡರ್ ಬರುವಂತಹ ದೇಗುಲಗಳಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸೋದಕ್ಕೆ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಧಾರ್ಮಿಕ ದತ್ತಿ ಇಲಾಖೆಯ ಆಯುಕ್ತರಿಂದ ಅಧಿಕೃತ ಆದೇಶ ಕೂಡ ಪ್ರಕಟ ಆಗಿದೆ. ಧಾರ್ಮಿಕ ದತ್ತಿ ಇಲಾಖೆ ದೇವಾಲಯದಲ್ಲಿ ಸೇನೆ ಹೆಸರಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ. ಭಾರತೀಯ ಯೋಧರಿಗೆ ಒಳಿತಾಗಲಿ ಅನ್ನೋ ಒಂದು ಆಶಯದೊಂದಿಗೆ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ. ಸಚಿವ ರಾಮಲಿಂಗಾರೆಡ್ಡಿಯವರು ಒಂದು ನಿರ್ದೇಶನವನ್ನು ಕೊಟ್ಟಿದ್ದರು. ಹೀಗಾಗಿ ಧಾರ್ಮಿಕ ದತ್ತಿ ಇಲಾಖೆ ಆಯುಕ್ತ ಡಾಕ್ಟರ್ ವೆಂಕಟೇಶ್ MV ಅವರು ಅಧಿಕೃತ ಆದೇಶವನ್ನು ಹೊರಡಿಸಿದ್ದಾರೆ.
ಭಾರತೀಯ ಸೈನಿಕರ ಕಾರ್ಯಾಚರಣೆ ಬಗ್ಗೆ, ಅವರ ಕೆಲಸದ ಬಗ್ಗೆ ನಮಗೆಲ್ಲರೂ ಕೂಡ ಹೆಮ್ಮೆ ಇದೆ. ಇವತ್ತೇ ಅಂತಲ್ಲ, ಚೈನಾ ಮೇಲ್ವಾ ಯುದ್ಧ ಮಾಡಿದಂಥ ಸಂದರ್ಭದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಮಂತ್ರಿಗಳಾಗಿ ಒಂದು ಯುದ್ಧ ಆಯಿತು. ಅದಾದಮೇಲೆ ಇಂದಿರಾ ಗಾಂಧಿಯವರು ಭಾಳ ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದರು. ಎಲ್ಲ ಯುದ್ಧಗಳಲ್ಲೂ ನಮ್ಮ ಸೈನಿಕರು ನಮ್ಮ ದೇಶದ ಕೀರ್ತಿಯನ್ನು ಹೆಚ್ಚಿದ್ದಾರೆ. ಈಗಲೂ ಕೂಡ ಸರ್ಜಿಕಲ್ ಸ್ಟ್ರೈಕ್ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷ. ಇದು ಭಾಳ ಹಿಂದೆನೇ ಆಗಬೇಕಾಗಿತ್ತು. ಪುಲ್ವಾಮಾ ಘಟನೆ ಆಯ್ತಲ್ಲ, ಆ ಸಂದರ್ಭದಲ್ಲೇ ಮಾಡಬೇಕಾಗಿತ್ತು. ಆ ಸಂದರ್ಭದಲ್ಲೇ ಮಾಡಿದರೆ ಪಾಕಿಸ್ತಾನ ಈ ಚೇಷ್ಟೆ ಎಲ್ಲ ಮಾಡ್ತಿರ್ಲಿಲ್ಲ. ಚೇಷ್ಟೆ ಮಾಡ್ತಾ ಇರ್ತಕ್ಕಂಥದ್ದು ಪಾಕಿಸ್ತಾನ ಅಂತ ಎಲ್ರಿಗೂ ಕೂಡ ಗೊತ್ತಿತ್ತು, ನಮ್ಮ ದೇಶಕ್ಕೂ ಗೊತ್ತಿತ್ತು. ಈ ತೀರ್ಮಾನವನ್ನು ಭಾಳ ಹಿಂದೆನೇ ತೊಗೊಂಡಿದ್ರೆ ಒಂದು 40 ಸೈನಿಕರು ಪುಲ್ವಾಮಾ ಘಟನೆ ಸಾಯ್ತಿರಲಿಲ್ಲ. ಮೊನ್ನೆ ಕೂಡ 26 ಜನ ಟೂರಿಸ್ಟ್ಗಳು ಪ್ರವಾಸಕ್ಕೆ ಹೋಗಿದ್ದಂಥವ್ರು ಕೂಡ ಸಾಯ್ತಿರ್ಲಿಲ್ಲ. ಆದರೆ ಸೈನಿಕರಿಗೆ ನಿರ್ಧಾರ ಅವ್ರಿಗೆ ಬಿಟ್ಬಿಟ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾರೆ. ಸರ್ಕಾರ ಅದಕ್ಕೆ ಪೂರಕವಾಗಿ ಬೆಂಬಲ ಈಗ ಕೊಟ್ಟಿದೆ. ನಮ್ಮ ಪಕ್ಷ ಕೂಡ, ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ, ಮತ್ತು ನಮ್ಮ KV ಇದು ಅಧ್ಯಕ್ಷರು ನಮ್ಮ ಖರ್ಗೆಯವರು, ರಾಹುಲ್ ಗಾಂಧಿಯವರು ಎಲ್ಲರೂ ಕೂಡ ನಮ್ಮ ದೇಶದ ಜೊತೆ, ಸೈನಿಕರ ಜೊತೆ ನಾವು ಇದ್ದೀವಿ ಅಂತ ಭಾಳ ಹಿಂದೆಯಿಂದ ಅನೇಕ ಸಲ ಹೇಳಿದ್ದಾರೆ. ಇಡೀ ದೇಶ ಒಟ್ಟಿನಲ್ಲಿ ನಮ್ಮ ಸೈನ್ಯದ ಜೊತೆಗೆ ಇರುತ್ತೆ, ಕೇಂದ್ರ ಸರ್ಕಾರದ ಜೊತೆಗೂ ಇರುತ್ತೆ. ಭಾರತೀಯ ಸೈನಿಕರ ಕಾರ್ಯಾಚರಣೆ ಬಗ್ಗೆ.
ಇನ್ನು ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸೇನೆಯ ಈ ಒಂದು ಯಶಸ್ವಿ ಕಾರ್ಯಾಚರಣೆ ಏನಿದೆ ಅದು ತುಂಬ ಖುಷಿ ಪಡುವಂಥದ್ದು. ನಮ್ಮ ಹೆಮ್ಮೆಯ ಸೈನಿಕರು ಈ ರೀತಿಯಾದಂತಹ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ, ಉಗ್ರರಿಗೆ ದೊಡ್ಡ ಹೊಡೆತವನ್ನು ಕೊಟ್ಟಿದ್ದಾರೆ. ಈ ಒಂದು ಕ್ರಮ ಏನಿದೆ, ಈ ಒಂದು ಫ್ರೀ ಹ್ಯಾಂಡನ್ನು ಮೊದಲೇ ಕೊಟ್ಟಿದ್ದಿದ್ದರೆ ನಮ್ಮ ಅಮಾಯಕ ಜೀವಗಳು ಹೋಗ್ತಾ ಇರಲಿಲ್ಲ ಅನ್ನೋ ಒಂದು ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆಯಾಗಿ ಸೇನೆಯ ಆಪರೇಷನ್ ಸಿಂಧೂರ್ ಯಶಸ್ವಿ ಕಾರ್ಯಾಚರಣೆ ಹಿನ್ನೆಲೆಯಲ್ಲಿ ಧಾರ್ಮಿಕ ದತ್ತಿ ಇಲಾಖೆ ದೇಗುಲಗಳಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ. ಸೇನೆ ಹೆಸರಲ್ಲಿ ಈ ಒಂದು ಪೂಜೆ ನಡೀತಾ ಇರುವಂಥದ್ದು. ಭಾರತೀಯ ಯೋಧರಿಗೆ ಒಳ್ಳೆಯದಾಗಲಿ, ಒಳಿತಾಗಲಿ ಅನ್ನೋ ಒಂದು ಆಶಯದೊಂದಿಗೆ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ.
ದಾಳಿಗೆ ಪ್ರತಿಯಾಗಿ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಮಾಡಿ ದೇಶಾದ್ಯಂತ ಸೈನಿಕರ ರಕ್ಷಣೆಗೆ ದೇಶದಲ್ಲಿ ಈಗ ಆತಂಕದ ವಾತಾವರಣ ಸೃಷ್ಟಿಸಿದ್ದಾರೆ. ಉಗ್ರ ಬೆಂಬಲಿತ ಪಾಪಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋಕೆ ಹೋರಾಟ ಮಾಡ್ತಾ ಇರೋ ಭಾರತೀಯ ಸೇನೆಗೆ ನಮ್ಮದೊಂದು ಸಲಾಂ. Bureau report, Zee Kannada news.
ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಸರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ವಿಶ್ವನಾಥ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ?
ಹಾ ಹೌದು
ಸರ್, ಆ ಒಂದು ಯಶಸ್ವಿ ಕಾರ್ಯಾಚರಣೆ ಆಪರೇಷನ್ ಸಿಂಧೂರ ಯಶಸ್ವಿ ಕಾರ್ಯಾಚರಣೆ ನಡೆದಿರುವಂಥದ್ದು ಭಾರತೀಯ ಸೇನೆಯಿಂದ ಎಲ್ಲರೂ ಇಡೀ ದೇಶವೇ ಖುಷಿ ಪಡುವಂತಹ ವಿಷಯ.
ಹೌದು
ಕರ್ನಾಟಕದಲ್ಲೂ ಕೂಡ ಅದೇ ರೀತಿಯಾದಂತಹ ಸಂಭ್ರಮಾಚರಣೆ ಇದೆ ಮತ್ತು ಸರ್ಕಾರದಿಂದಲೂ ಕೂಡ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ ಧಾರ್ಮಿಕ ದತ್ತಿ ಇಲಾಖೆ ದೇಗುಲಗಳಲ್ಲಿ.
ಹೌದು,
ಇದರಲ್ಲಿ ಏನೆಲ್ಲ ಪೂಜೆಗಳಿರುತ್ತೆ ಸರ್?
ಇಲಾಖೆಯಿಂದ ಹೌದು.
ಸರ್ಕಾರದಿಂದ ಮುಂದಿನ ದಿನಮಾನಗಳಲ್ಲಿ ಇಂತಹ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಏನೆಲ್ಲ ಒಂದು ನಿಮ್ಮ ಕಡೆಯಿಂದ ಸಪೋರ್ಟ್ ಸಿಗುತ್ತೆ ಅಂತ?
ಈಗ ಒಂದು ನಮ್ಮ ದೇಶವನ್ನ ನಮ್ಗೆ ರಕ್ಷಣೆ ಕೊಡ್ತಾ ಇರ್ತಕ್ಕಂಥದ್ದು ಸೈನ್ಯ, ಆಮೇಲೆ ರಾಜ್ಯಗಳಲ್ಲಿ ಪೊಲೀಸ್ ಇಲಾಖೆ ಅಲ್ವಾ? ಇವರಿಲ್ಲ, ಇಬ್ರು ಇಲ್ಲ ಅಂದ್ರೆ ಪರಿಸ್ಥಿತಿ ಏನಾಗುತ್ತೆ ಅಲ್ವಾ? ಆದ್ರಿಂದ ದೇಶಕ್ಕೆ ಯಾರು ರಕ್ಷಣೆ ಕೊಡ್ತಾ ಇದ್ದಾರೆ, ನಮ್ಮ ರಾಜ್ಯದಲ್ಲಿ ಯಾರು ನಮ್ಗೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ತಾ ಇದ್ದಾರೆ, ಮತ್ತೆ ಇಂಥ ಸರ್ಜಿಕಲ್ ಇಂಥ ಟೈಮಲ್ಲಿ ಅದು ಜನ ಎಲ್ಲಾನು ಕೂಡ ಉಗ್ರರ ಬಗ್ಗೆ, ಪಾಕಿಸ್ತಾನದ ಬಗ್ಗೆ ಬಹಳ ಕೋಪ ಇತ್ತು. ಅದನ್ನ ಇವತ್ತು ನಮ್ಮ ಸೈನಿಕರು ಸರ್ಜಿಕಲ್ ಸ್ಟ್ರೈಕ್ ಮಾಡಿ ನಮ್ಮ ದೇಶಕ್ಕೆ ನಮ್ಮ ಏನ್ ಕ್ರೆಡಿಬಿಲಿಟಿ ಅದನ್ನ ಇನ್ನು ಎತ್ತಿ ಹಿಡಿಯುವಂತ ಕೆಲಸವನ್ನ ಮಾಡಿದ್ದಾರೆ. ಈ ನಾವು ಅವ್ರಿಗೋಸ್ಕರ ಒಂದು ಸಣ್ಣ ಕೆಲಸ ಅಷ್ಟೇ, ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಯಾಕಂದ್ರೆ ಅವ್ರ ಪ್ರಾಣ ತ್ಯಾಗ, ಪ್ರಾಣವನ್ನ ಲೆಕ್ಕಿಸದೆ ಅವರು ನಮ್ಗೆ ಹಗಲು ರಾತ್ರಿ ನಮ್ಗೆ ಸೇಫ್ ಗಾರ್ಡ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅದಕ್ಕೆ ಅವ್ರಿಗೂ ಅವರ ಕುಟುಂಬದವರು ಒಳ್ಳೇದಾಗ್ಲಿ ಅಂತ ನಮ್ಮ ಎಲ್ಲಾ ಮುಜರಾಯಿ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿ ಅಂತೇಳಿ ಒಂದು ಸರ್ಕ್ಯುಲರು ಹೊರಡಿಸಿದ್ದೀನಿ. ನಮ್ಮ ಇಲಾಖೆ ಆಯುಕ್ತರು ಈಗಾಗಲೇ ಎಲ್ಲರೂ ಕಳಿಸಿದ್ದಾರೆ. ಬಹುತೇಕ ಎಲ್ಲ ಕೂಡ ಇವತ್ತು ಮಾಡ್ತಾರೆ, ನಾಳೆನೂ ಮಾಡ್ತಾರೆ. ಮತ್ತೆ ನಾನು ವಿಶೇಷವಾಗಿ ಸೈನಿಕರು ಅಂದ್ರೆ ನಮ್ಗೆ ಬಹಳ ಪ್ರೀತಿ. ನಮ್ಮ ಕೋರಮಂಗಲದಲ್ಲಿ 15 ಎಕರೆ ದೊಡ್ಡ ಉದ್ಯಾನವನಕ್ಕೆ ವೀರ ಯೋಧರ ವನ ಅಂತ ಹೆಸರಿಟ್ಟಿದ್ದೀನಿ. ಈಗಲ್ಲ, ಇಟ್ಟು ಆಗ್ಲೇ 7 ವರ್ಷ ಆಯಿತು. ನಮ್ಮ ಗಂಗಾಂಬಿಕೆ ಅವರು ಮೇಯರ್ ಆಗಿದ್ರಲ್ಲ, ಅವರು ಮೇಯರ್ ಆಗಿದ್ದಾಗ ಸುಮಾರು 15 ಎಕರೆ ದೊಡ್ಡ ಪಾರ್ಕ್ಗೆ ವೀರ ಯೋಧರ ವನ ಅಂತ ಇಟ್ಟಿದ್ದೀನಿ.
Yes sir.
ಬೆಂಗಳೂರಲ್ಲಿ ಎಲ್ಲೂ ಇಲ್ಲ ಅನ್ಸುತ್ತೆ.
ಎಸ್.
ಮತ್ತೇನಾದ್ರು ಇದೆಯಾ?
ಸರ್, ಇನ್ನೊಂದು ಪ್ರಶ್ನೆ.
ಹಾಂ ಹಾಂ
ಈಗ ಒಂದು ಕಡೆ ರಾಜಕೀಯ ತಿರುವನ್ನು ಕೂಡ ಪಡೆದುಕೊಳ್ತಾ ಇರುತ್ತೆ, ಅನೇಕ ನೀವು ಕೂಡ ವಿಶ್ಲೇಷಣೆ ಮಾಡ್ತಾ ಇರ್ತೀರಿ, ಒಂದು ಕಡೆ BJP ಕೂಡ ವಿಶ್ಲೇಷಣೆ ಮಾಡ್ತಾ ಇರುತ್ತೆ. ಆದರೆ ಏರ್ ಸ್ಟ್ರೈಕ್ ಸಂದರ್ಭದಲ್ಲಿ, ಅಂದರೆ ಪುಲ್ವಾಮಾ ದಾಳಿ ಸಂದರ್ಭದಲ್ಲಿ ಆವತ್ತು ಏನು ನಡೆದಿತ್ತಲ್ಲ ದಾಳಿ, ಏರ್ ಸ್ಟ್ರೈಕ್, ಅದನ್ನು ಕೂಡ ಕೆಲವೊಂದು ಸಾಕ್ಷ್ಯಗಳನ್ನು ಕೇಳಿದ್ರು. ಸದ್ಯಕ್ಕೆ ಈ ಒಂದು ಇದಕ್ಕೂ ಕೂಡ ಸಾಕ್ಷ್ಯಗಳನ್ನು ಕಾಂಗ್ರೆಸ್ನವ್ರು ಕೇಳ್ತಾ ಇಲ್ಲಪ್ಪ ಪುಣ್ಯಕ್ಕೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ BJP ಮಾತನಾಡ್ತಾ ಇದ್ದಾರೆ.
ಇಲ್ಲ, ಒಂದು BJPಯವರು ಸುಳ್ಳು ಹೇಳೋದ್ರಲ್ಲಿ ನಿಷ್ಠಾವಂತರವರು, ಬರೀ ಸುಳ್ಳು ಹೇಳೋದೇ ಅವ್ರ ಕಾಯಕ.
ಏನು ಹೇಳ್ತೀರಿ ಸರ್?
ಆಮೇಲೆ ಈ ನಾನೀಗ ಒಂದು ಸಂತೋಷದ ಸುದ್ದಿ ವಿಚಾರ ಇದ್ದಾಗ ನಾನು ರಾಜಕೀಯ ಮಾತಾಡಕ್ ಹೋಗೋದಿಲ್ಲ.
ಓಕೆ.
ಈಗ ಪುಲ್ವಾಮಾ ಘಟನೆ ಆದಾಗಲೇ ನಾವು ಇದನ್ನ ಮಾಡಬೇಕಾಗಿತ್ತು ನನ್ನ ಅಭಿಪ್ರಾಯದಲ್ಲಿ.
ಹ್ಞೂ
ಆಮೇಲೆ ಪಾಕಿಸ್ತಾನ್ ಪದೇ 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 ನಮ್ಮ ಮೇಲೆ ನಮ್ಮ ಬಾಂಬೆನಲ್ಲಿ ಹೋಟೆಲ್ ಬ್ಲಾಸ್ಟ್ ಮಾಡಿದ್ದು, ಈ ತರ ಅನೇಕ ಘಟನೆಗಳು ಮಾಡಿದ್ರು. ಅವ್ರಿಗೆ ಬಹಳ ಹಿಂದೆನೆ ನಾವು ಬುದ್ಧಿ ಕಲಿಸ್ಬೇಕಾಗಿತ್ತು. ಅವ್ರು ಪಾಕಿಸ್ತಾನ ಇವತ್ತೆಲ್ಲ ಸ್ವತಂತ್ರ ಬಂದಾಗಲೂ ಕೂಡ ನಮ್ಮ ವಿರುದ್ಧವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ನಮ್ಮ ದೇಶದ ಜನರ ವಿರುದ್ಧ ಪಾಕಿಸ್ತಾನದ ಜನರನ್ನ ಎತ್ಕಟ್ಟುವಂತ ಕೆಲಸ, ಮತ್ತೆ ಅವರಲ್ಲಿ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಪಾಕಿಸ್ತಾನದಲ್ಲಿ ಮಿಲಿಟರಿದವ್ರು ಇರ್ಬೋದು ಅಥವಾ ಚುನಾಯಿತ ಪ್ರತಿನಿಧಿಗಳು ಇರ್ಬೋದು, ಅವರೆಲ್ಲ ಕೂಡ ನಮ್ಮ ವಿರುದ್ಧನೇ ಸುಮಾರು 70-75 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ಅವ್ರಿಗೆ ಬುದ್ಧಿ ಕಲಿಸಿದ್ದು ಈಗ ಮಾಡಿದ್ ಸರ್ ಸರಿ, ಕೇಂದ್ರ ಸರ್ಕಾರದ ಜೊತೆ ನಾವು ಇದ್ದೀವಿ, ಸೈನ್ಯದ ಜೊತೆ ನಾವು ಇದ್ದೀವಿ, ಅದ್ರ ಹಿಂದೆನೆ ನಾವು ಮಾಡ್ಬೇಕಾಗಿತ್ತು ಅಂತ ಅಷ್ಟೇ. BJP ಅವ್ರು ಮಾತಾಡ್ತಾರೆ ಬಿಡಿ, BJP ಅವ್ರ ಮಾತಿಗೆ ಬೆಲೆ ಇಲ್ಲ.
Yes sir, yes sir, thank you sir.
ಆಮೇಲೆ ಅವ್ರ ಹತ್ರ ನಾವು ದೇಶದ ಪ್ರೇಮ ನಾವೇನ್ ಕಲಿಬೇಕಾಗಿಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದು ನಾವು, ಈ ದೇಶವನ್ನ ಕಟ್ಟಿದ್ದು ನಾವು.
Yes
ಅವ್ರು ಇತ್ತೀಚೆಗೆ ಬಂದಿದ್ದಾರೆ ಅಷ್ಟೇ, ಇತ್ತೀಚೆಗೆ ಬಂದಿದ್ದಾರೆ ಅಷ್ಟೇ. ಆದ್ರೂ ಇಂಥ ಸಮಯದಲ್ಲಿ ನಾನೇನು ಟೀಕೆ ಮಾಡಕ್ ಹೋಗಲ್ಲ. ಇದು ಸಂತೋಷದ ವಿಚಾರ, ಅವರು ಖುಷಿ ಪಡ್ಲಿ, ನಾವು ಖುಷಿ ಪಡ್ತೀವಿ. ನಮ್ಮ ಇವತ್ತು ಪೂಜೆ ಮಾಡಿಸಿದ್ದು ಒಂದು ಸಣ್ಣ ಒಂದು ಅವ್ರಿಗೆ, ಅವ್ರ ಕುಟುಂಬ ವರ್ಗದವ್ರಿಗೆ, ಅಂದ್ರೆ ಮಿಲಿಟರಿದಲ್ಲಿ ಇರ್ತಕ್ಕಂಥವ್ರಿಗೆ ಒಳ್ಳೇದಾಗ್ಲಿ ಅಂತ ನಮ್ಮ ಸರ್ಕಾರದಿಂದ ಮಾಡ್ತಿದ್ದೀವಿ ಅಷ್ಟೇ.
yes sir, yes sir, thank you sir. Zee Kannada news ಜೊತೆ ಮಾತನಾಡೋದಕ್ಕೆ ಧನ್ಯವಾದ ನಿಮಗೆ.
ಓಕೆ ಓಕೆ, ಬಾಯ್, ನಮಸ್ಕಾರ. ಇಡೀ ದೇಶ ಒಟ್ಟಿನಲ್ಲಿ ನಮ್ಮ ಸೈನ್ಯದ ಜೊತೆಗೆ
ಸೈನಿಕರ ಬಗ್ಗೆ ಎಲ್ಲರಿಗೂ ಕೂಡ ಹೆಮ್ಮೆ ಇದೆ.
ಸೈನಿಕರ ಕಾರ್ಯಾಚರಣೆ ಬಗ್ಗೆ, ಅವರ ಕೆಲಸದ ಬಗ್ಗೆ ನಮಗೆಲ್ಲರೂ ಕೂಡ ಹೆಮ್ಮೆ ಇದೆ. ಇವತ್ತೇ ಅಂತಲ್ಲ, ಚೈನಾ ಮೇಲ್ವಾ ಯುದ್ಧ ಮಾಡಿದಂಥ ಸಂದರ್ಭದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಮಂತ್ರಿಗಳಾಗಿ ಒಂದು ಯುದ್ಧ ಆಯಿತು. ಅದಾದಮೇಲೆ ಇಂದಿರಾ ಗಾಂಧಿಯವರು ಭಾಳ ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದರು. ಎಲ್ಲ ಯುದ್ಧಗಳಲ್ಲೂ ನಮ್ಮ ಸೈನಿಕರು ನಮ್ಮ ದೇಶದ